ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವಾಗ ಬೆಳಗಿಂದ ಲಾಗ್ ಮಾಡೋಕೆ ಅದಕ್ಕೆ ಮಧ್ಯಾಹ್ನ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಕ್ಕೆ ಅಂದರೆ ಬೆಳಗ್ಗೆ ಡ್ಯೂಟಿಗೆ ಹೋಗಿದ್ದೆ, ಮತ್ತು ಇವಾಗ ಬಂದು ನಮ್ಮ ಫ್ರೆಂಡ್ ಪಾಪ ಬರ್ಡೇ ಅದಕ್ಕೆ ಬಟ್ಟೆ ತೊಗೊಂಬಂದೆ. ಈಗ ಹಂಗೆ ಬರ್ತಡೆಗೆ ಹೋಗಿ ನಮ್ಮ ಫ್ರೆಂಡ್ ಪಾಪ ಬಟ್ಟೆ ಕೊಟ್ಟು ಹಂಗೆ ಹಬ್ಬಕ್ಕೆ ತೊಗೊಂಡು ಸೀರೆ ಇದ್ದಾವೆ, ಹಂಗೆ ಬ್ಲೌಸ್ ಹೊಲಿಯಕ್ಕೆ ಕೊಡ್ಬೇಕು ಹೋಗಬೇಕು. ಹಂಗೆ ಹೋಗ್ತಾ ಸಿಗ್ತೀನಿ, ಬಾಯ್. ಹೋಗ್ತಾ ಇದೀವಿ ಮಗನೇ. ಹಾಂ, ಹ್ಯಾಪಿ ಬರ್ಡೇ ಮಗನೇ. ಎಲ್ಲಿ ಹೋಗ್ತಾ ಇದ್ದೀವಿ?
ಅಕ್ಕಿ ಮಾಡಕ್ಕೆ.
ನೀನು ಅಪ್ಪನ ಪರ್ಮಿಷನ್ ಕೇಳಲ್ಲ ಹೋಗೋದಕ್ಕೆ? ಆ ಏನಂತಪ್ಪ? ಯಪ್ಪ ನಿಧಾನ. ಏನಂತಪ್ಪ?
ಅಮ್ಮ ದೂರ ಬರ್ತವೆ.
ಆ? ಆ? ಏನಂತಪ್ಪ ಅಪ್ಪ? ಅವನು ನಾವೆಲ್ಲಾರ ಹೋಗ್ಬೇಕಾದ್ರೆ ಅವ್ರ ಅಪ್ಪನ ಕೇಳ್ತಾನೆ, ಅಪ್ಪ ಬರ್ಲಾ ಅಂತ. ಎಷ್ಟು ಜನ ಕೇಳಲ್ಲ ಗೊತ್ತಾ? ಆ ರಿಯಾಕ್ಷನ್ ಸೊಂಟ ಮೇಲೆ ಕೈ ಕಣ್ಣು, ಬರ್ಲಾ ಅಮ್ಮ ಅಲ್ಲ ಮಗ್ನೆ. ಅವ್ನ ನಮ್ಮ ಮಾತಿಗಂತೂ ಬೆಲೆ ಕಟ್ಟಲ್ಲ, ಅವ್ರ ಅಪ್ಪನ ಮಾತಿಗೆ ಭಯ ಜಾಸ್ತಿ ಜಾಸ್ತಿ ಐತೆ ಅವನಿಗೆ. ಏನೇ ದೇವಸ್ಥಾನಕ್ಕೆ ಹೋಗಿದ್ದು, ಬರ್ತೀನಿ ಬರ್ತೀನಿ ಅಂತ ಹಠ ಮಾಡಿದ್ರೆ ನಾನು ಕರ್ಕೊಂಡಿರ್ಲಿಲ್ಲ, ಬಿಟ್ಟೋದ ಮನೆ ಹತ್ರ ನಮ್ಮ ಅಮ್ಮನ ಹತ್ರ ಇರಲಿ, ಮತ್ತು ಮಳೆ ಬೇರೆ ಬರಂಗಾಗಿತ್ತು ಅಂದ್ಬಿಟ್ಟು. ಅದಕ್ಕೆ ಅವ್ರು ನಾನು ಬರ್ತೀನಿ ಅಂತ ಹಠ ಅನ್ಕೊಂಡು ಅಪ್ಪ ಒದೆ ಕೊಡ್ತೀನಿ ಅಂತ ಹೋಗಿದ್ದು ಅಷ್ಟೇನೆ. ಈಗಾಗಲೇ ಅಪ್ಪ ಬರಲ್ಲ ಅಂತ ಅವ್ರ ಅಪ್ಪನ ಪರ್ಮಿಷನ್ ಕೇಳ್ತಾವನು.
ಚಾಕೆಟ್ ಕಷ್ಟ.
ಹಾಂ, ಆಮೇಲೆ
ಒಂದು ಚಾಕ್ಲೇಟು, ಜ್ಯೂಸು, ಚಾಕ್ಲೇಟ್.
ಹ್ಞೂ ನಿಮ್ಗೆ ಎಷ್ಟು ಬುದ್ಧಿ ಗೊತ್ತಾ ಫ್ರೆಂಡ್ಸ್? ನಾನು ದೇವಸ್ಥಾನಕ್ಕೆ ಹೋದ್ರೆ ಹೆಂಗೆ ಗಂಟೆ ಹೊಡೆದು ಕೈ ಮುಕ್ಕೊಂತೀವಿ, ಸೇಮ್ ಇವನು ಹಂಗೆ ಮಾಡ್ತಾನೆ. ನಾವು ಹೆಂಗೆ ಮಾತಾಡಿಟ್ಟು ಹಂಗೆ ಮಾಡ್ಕೊಂತಾನೆ.
ಅದೇ ಅನ್ಬತ್ತೀನಿ.
ಬೇಡ ಸಾಕು, ಬೇಡ ಸಾಕು.
ಕಾಫಿ.
ಗಂಟೆನೇ ತುಂಬ ಇಷ್ಟ ಹೊಡೆಯೋಕೆ ಇವನಿಗೆ. ಎಲ್ಲಿಗೆ ಮಗನೇ? ನೋಡ್ರಿ, ಏನದು ಏನದು ಏನು ಕುಡಿತಾರೆ ಮೇಕೆ ಹಾಲ? ಏನು ಸುಮ್ಮನೆ ತೇರು ತೇರು. ಎಷ್ಟು ಚೆನ್ನಾಗಿ ಹೇಳಿ ಮತ್ತೆ ಕೇಳ್ತಾನೆ ಗೊತ್ತಾ? ಏನಂತ ಕೇಳಿದೆ? ಹಾಂ ಹಾಂ. ಹಾಗೆ ಹೋಗ್ಬೇಕಾದ್ರೆ ನಮ್ಮ ಮನೇಲಿದ್ದವರು ಅವರು ಚಿಕ್ಕ ವಯಸ್ಸು ಮೆಮೊರೀಸ್ ಎಲ್ಲ ಹೇಳ್ತಾಯಿದ್ರು. ಅಂದರೆ ಇದನ್ನು ನಮ್ಮ ಮನೇಲಿದ್ದಾರಲ್ಲ ಅವ್ರ ಅಮ್ಮರ ತವ್ರ ಮನೆ ಊರಿದು, ಅಲ್ಲೇ ನನ್ನ ಫ್ರೆಂಡ್ ಕೊಟ್ಟಿರೋದು. ಹಾಗೆ ಹೋಗ್ತಾಯಿದ್ದೀವಿ ನೋಡಿ. ನಾವು ಅಷ್ಟೊತ್ತಿಗೆ ಅಲ್ಲೇ ಬರ್ತಾರೆ ಸ್ಟಾರ್ಟ್ ಮಾಡ್ತೀವಿ ಅಂತಂದರು. ನಾವು ಬರ್ತೀವಿ ಅಂತ ವೆಯ್ಟ್ ಮಾಡ್ತಾಯಿದ್ರು ಪಾಪ. ತುಂಬ ಖುಷಿ ಆಯಿತು.
ಅವ್ರ ಅಪ್ಪ ಅಮ್ಮ ಬಗ್ಗೆ ಇವ್ರು ನಮ್ಮ ಮನೇಲೆಲ್ಲ ಹೇಳ್ತಾಯಿದ್ರು, ನಾನು ಅಲ್ಲಿದ್ದೆ, ನಾನು ಇಲ್ಲಿದ್ದೆ, ಇಲ್ಲೆಲ್ಲ ಎಮ್ಮೆ ಕಾಯ್ಸೋಕೆ ಬರ್ತಾಯಿದ್ದೆ ಅಂತ ಎಲ್ಲ ಹೇಳ್ತಾಯಿದ್ರು. ನಾನಂತೂ ಆಡ್ಕೊತಿದ್ದೆ, ಹಂಗೆ ಹಿಂಗಿದ್ದೆ ಅಲ್ವಾ, ಹಂಗಿದ್ದೆ ಅಲ್ವಾ ಅಂತ.
तक तेरा हुआ कटर दिख नहीं कोई।
ಮಕ್ಕಳೆಲ್ಲ ಡ್ಯಾನ್ಸ್ ಆಡಿ ಆಮೇಲೆ ಲಾಸ್ಟ್ ಕೇಕ್ ಕಟ್ ಮಾಡಿದ್ರು. ತುಂಬ ಖುಷಿ ಆಯಿತು, ತುಂಬ ಎಂಜಾಯ್ ಮಾಡಿದ್ರು. ತುಂಬ ಚೆನ್ನಾಗಿ ಊಟ ಎಲ್ಲ ಮಾಡಿಸಿದ್ರು. ಒಬ್ಬಟ್ಟು, ಹೆಸರುಬೇಳೆ, ಅನ್ನ, ಸಾಂಬಾರು ಮತ್ತು ವೆರೈಟಿ ಎಲ್ಲ ಅಡುಗೆ ಮಾಡಿಸಿದ್ರು. ಅವಳೇ ನೋಡಿ ನನ್ನ ಫ್ರೆಂಡು ಮಖ ಮುಚ್ಕೊತಾ ಇದ್ದಾಳೆ. ಅವಳ ಮಗಳು ಅವಳಿದ್ದಾಳಲ್ಲ, ಅವಳೇನೆ ಬೇಗ ಡ್ರೆಸ್ ಚೇಂಜ್ ಮಾಡ್ಕೊಂಬಿಟ್ಲು. ಅವಳು ಫ್ರಾಕ್ ಸ್ವಲ್ಪ ಇರ್ತಲ್ವ, ಬೇಸಿಗೆ ಅಲ್ವ, ಅದಕ್ಕೆ ಯಾವ ಮಕ್ಕಳು ಸ್ವಲ್ಪ ಗ್ರ್ಯಾಂಡಾಗಿರೋ ಬಟ್ಟೆ ಹಾಕಿಸ್ಕೊಳೋದಿಲ್ಲ. ನೋಡಿ ಎಷ್ಟು ತೀಟೆ ಗೊತ್ತಾ, ಅವಳಂತೂ ಸಿಕ್ಕಾಪಟ್ಟೆ ತೀಟೆ ಆಗ್ತಾಳೆ. ಮಕ್ಕಳೇ ಅಂದರೆ ಅಷ್ಟು ಅಲ್ವಾ, ಏನು ಮಾಡೋದಕ್ಕಾಗೋದಿಲ್ಲ. ಬಲೂನ್ಸ್ ಅಂದರೆ ಎಲ್ಲ ಮಕ್ಳಿಗೂ ತುಂಬ ಆಸೆ. ನಾವೆಲ್ಲ ಊಟಕ್ಕೆ ಕೂತಿದ್ರೆ ಬ ತಗೊಬಂದು ಬಲೂನೆಲ್ಲ ಮುಂದೆ ಇಕ್ತಾಯಿದ್ಲು. ಆ ಬಲೂನ ತಲೆಗೆಲ್ಲ ಹೊಡಿತಾಯಿದ್ಲು. ತುಂಬ ಒಂಥರ ಚೆನ್ನಾಗಿ ಆಟ ಆಡ್ತಿದ್ಲು, ಎಲ್ಲನೂ ಚೆನ್ನಾಗಿ ಹೊಂದ್ಕೊತಾಳೆ, ತುಂಬ ಖುಷಿಯಾಗುತ್ತೆ. ಅವ್ರ ಮನೆಯವ್ರ ಅಪ್ಪನೂ ಅಷ್ಟೇ, ಅಂದರೆ ನಮ್ಮ ಫ್ರೆಂಡ್ ಅವ್ರ ಯಜಮಾನ್ರೂ ಅಷ್ಟೇ, ತುಂಬ ಚೆನ್ನಾಗಿ ಮಾತಾಡ್ಸೋರು. Thanks ಅಣ್ಣ. ತುಂಬ ಚೆನ್ನಾಗಿ ಬರ್ತಾರೆ ಎಲ್ಲ ಮಾಡಿದ್ರು, ತುಂಬ ಎಂಜಾಯ್ ಮಾಡಿದ್ದೀವಿ ನಾವಂತೂ. ನೋಡಿ ನನ್ನ ಮಗನ ಜೊತೆ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾಳೆ ಅಂತ.
ಅಪ್ಪಂತು
ಫೋನ್ ನೋಡಿದ ತಕ್ಷಣ ಸುಮ್ಮನೆ ಆಗ್ಬಿಡ್ತಿದ್ಲು ಅವಳಂತೂ.
ಅಪ್ಪಂತು ತೇ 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 ಅಪ್ಪಂತು ತೇ ತೇ ಅಪ್ಪಂತು ತೇ.
ನಮ್ಮ ಫ್ರೆಂಡ್ನ ಕೊಟ್ಟಿರೋದು ಹೊನ್ಸ್ಕೆರೆಗೆ. ನೋಡಿ ತೋಟದ ಮನೆಗೆ ತುಂಬ ಚೆನ್ನಾಗಿದೆ ತೋಟದ ವಾತಾವರಣ ಎಲ್ಲ. ಈ ಬೇಸಿಗೆ ಅಂತೂ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಗಾಳಿ ಎಲ್ಲ ಬರುತ್ತಲ್ವ, ಅದಕ್ಕೋಸ್ಕರ. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ ವೆದರು. ಅಂದರೆ ಅಕ್ಕಪಕ್ಕ ಜಗಳ ಮಾಡೋರು ಇರಲಿ, ಯಾವ ತೊಂದರೆನೇ ಇಲ್ಲ, ಅವರಾಯ್ತು ಅವ್ರ ಪಾಡಾಯ್ತು, ಅಷ್ಟು ಚೆನ್ನಾಗಿರ್ತಾರೆ ಅವರು. ಅಲ್ಲಿಂದ ಕುಂಕುಮ ತಗೊಂಡು ಹೊರಟು ಹಾಗೆ ಬರ್ತಾ ನಮ್ಮ ಅತ್ತೆ ಇದ್ದಾರಲ್ಲ, ಅವರ ಅಕ್ಕನ ಮನೆಗೆ ಹೋಗಿ ಬಂದು, ಅಲ್ಲೇ ನಾಗಬಲ್ಲಿಯಲ್ಲೇ ಹೋಗಿ ಬಂದರೆ ಅಲ್ಲೇ ನಮ್ಮ ಅಕ್ಕನ ಪಾಪು ಅಲ್ಲೇ ಇದ್ಲು. ತುಂಬ ಚೆನ್ನಾಗಿದ್ದಾಳಂತೆ ಈಗ ಅಂತಲೂ. ಆವಾಗ ಚಿಕ್ಕವಳಿಂದ ಈಗ ಅಲ್ಲೇ ಎಷ್ಟು ದೊಡ್ಡವಳಾಗಿದ್ದಾಳೆ ಗೊತ್ತಾ. ನಾನು ಅಲ್ಲೇ ನೋಡಿ ಅಲ್ಲೇ ನಾಲ್ಕೈದು ತಿಂಗಳು ಮೇಲಾಗಿತ್ತು ಅವಳನ್ನ ನೋಡಿ. ಎಷ್ಟು ಜೋರಾಗಿ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ, ಎಷ್ಟು ಚೆನ್ನಾಗಿ ಕರೀತಾಳೆ ಗೊತ್ತಾ ಅವಳಂತೂ. ನಮ್ಮ ಅವಳು ಅಲ್ಲೇ ಮನಿಕಂತಿರೋ ನಮ್ಮ ದಿಗಂತ ಇದ್ದಾನೆ ಮಿಳ್ಳಿ ಮಿಳ್ಳಿದಷ್ಟೇ ಅಲ್ಲೇ ಎದ್ದು ಕೂತ್ಕೊಂಬಿಟ್ಲು.
ಅಣ್ಣಯ್ಯ ಅಣ್ಣಯ್ಯ, ಇವ್ ಇವನ್ಗೊಂದು ಮುತ್ತು ಕೊಡಪ್ಪ, ಒಂದೇ ಒಂದು ಮುತ್ತು ಕೊಡಪ್ಪ. ಹ್ಞೂ ಹ್ಞೂ ಮುತ್ತು ಕೊಡಪ್ಪ ಇವ್ನಿಗೆ. ಹ್ಞೂ, ಇವನ್ಗೊಂದು ಮುತ್ತು ಕೊಡಪ್ಪ, ಕೊಡಪ್ಪ, ಕೊಡಪ್ಪ. ಹ್ಞೂ, ಕೊಡಪ್ಪ, ಒಂದೇ ಒಂದು ಕೊಡು, ಕೊಡು ಮುತ್ತ, ಮುತ್ತು ಕೊಡು, ಕೊಡು.
ಕೊಡು ಕೊಡು
ಹೆಂಗೆ ತಿಬ್ಕಂತದ ಪಾಪ.
ಕೊಡಪ್ಪ ಮುತ್ತಂತೆ, ಕೊಡೋದಿಗಂತ
ಮುತ್ತು ಕೊಡಪ್ಪ ಒಂದೇ ಒಂದ ಈ ಕಡೆ ಕೆನ್ನಿ ಕೊಡಪ್ಪ, ಬರ್ಪ ಬರ್ಪ. ಹ್ಞೂ ಹ್ಞೂ
ಏನು ಮಕ್ಕ ಇಂತಲೇ ನೀಚಿ ಮುತ್ಕೊಳಿಸನುಮ.
ಆ
ಕೊಡವ ಮುತ್ತಂತೆ.
ಆ ಹುಡುಗಿನೇ ಕುರ್ಜಿ ಮೇಲೆ ಕುಂತಿದ್ರೆ ಪಕ್ಕದ ಮನೆ ಹುಡುಗಿ.
ಹಾಂ ಹಾಂ
ಮುಂದೇನು ಕಾಲು ನೀವು ತೊಳಲ್ವ ನಿಮಗೆ?
ಹ್ಞೂ ಕಾಲು ಹ್ಞೂ ಕಾಲು ಹ್ಞೂ
ಹ್ಞೂ, ಕಾಲು ನೀವ್ತಳೆ ಇಲ್ಲ ಹೊಟ್ಟೆ ನೀವು ತಳಿ ಉಂಡೋನೋ ಇಲ್ವೋ ಅಂತ.
ಹ್ಞೂ ಹ್ಞೂ
ಮುತ್ತು ಕೊಡಮ್ಮ,
ಮೇಂಟೈನ್.
ಮಾಮ ಮಾಮ ಕೂತಾಳ ಕೂತಾಳ ನೋಡಿದೇನು ಕಾಲು.
ಮುತ್ತು ಕೊಡಪ್ಪ ಮಾಮಂಗೆ.
ಹ್ಞೂ ಹ್ಞೂ.
ಯಪ್ಪ, ಈಗಿನ ಕಾಲದ ಹೆಣ್ಮಕ್ಳು ಅಂದರೆ ಎಷ್ಟು ಚೂಟಿರ್ತವೆ ಅಲ್ವಾ? ನನಗಂತೂ ನೋಡಿದ್ಮೇಲೆ ಗೊತ್ತಾಗ್ತಿರೋದು ಎಷ್ಟು ಚೂಟಿದಾಳೆ ಅಂತ. ಇನ್ನೂ ಒಂದು ವರ್ಷದ ಮೇಲೆ ಮೂರು ನಾಲ್ಕು ತಿಂಗಳು ಇರ್ಬೋದೇನೋ ಅಷ್ಟೇ. ಆಗಲೇ ನೋಡಿರಿ ಎಷ್ಟು ಚೆನ್ನಾಗೆಲ್ಲ ಇದು ಮಾಡ್ತಾಳೆ, ಓಡಾಡ್ತಾಳೆ. ಸೈಕಲ್ ನಮ್ಮ ದಿಗಂತಂಗೆ ಮಾತ್ರ ಕೊಡ್ತೀನಿ ಅಂತಾಳೆ, ನನಗಾದರೆ ಕೊಡಲ್ಲ ಅಂತಾಳೆ ಗೊತ್ತಾ? ಆಮೇಲೆ ಯಾವುದೇ ಮಕ್ಕಳು ಬಂದರೂ ಮುಟ್ಸೋವಂತೆ ಸೈಕಲ್ನ. ನಮ್ಮ ದಿಗಂತ ಮುಟ್ಟಿದ್ಕೆ ಸುಮ್ಮನೆ ಇದ್ಲು. ಅಜ್ಜಿ ಹೇಳ್ತಿತ್ತು, ಇನ್ಮೇಲೆ ಭಾಳ ಆಸೆ ಇಟ್ಕೊಂಡವಳೆ ಅಂತ. ನನ್ನ ಮಗನೂ ಅಷ್ಟೇ, ಅವಳನ್ನ ಕಂಡ್ರೆ ತುಂಬ ಇಷ್ಟ. ಅಂದರೆ ಆಟ ಆಡ್ಸೋದು ಎಲ್ಲ ಮತ್ತು ಚಿಕ್ಕ ಪಾಪು ಇದ್ದಾಗ. ಯಾಕೋ ಇವಾಗ ಸ್ವಲ್ಪ ಮರ್ತ್ಕೊಂಡಿದ್ದಾನೆ.
ನಮ್ದು ಕಿತ್ಕ ಕಿತ್ಕ ಕಿತ್ಕೊಳ್ಳತ್ರ.
ಅಪ್ಪ ತುಂಬ ಹಠ ಜಾಸ್ತಿ ಹುಡುಗಿ ಅಂತೂ.
ಓಡು ಓಡು.
ಆ ಗೊಂಬೆ ನಾನು ಕೊಡ್ಸಿದ್ದು ಕೊಡೆ ಕೊಡೆ ಅಂತ ಕಿತ್ಕೊಂಡು ರೋಡಿಗೆ ಹೋಗ್ತಾಳೆ, ನಂದು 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 ಅಂತ.
ಏ ಏ, ಗಾಡಿ ಗಾಡಿ ಗಾಡಿ.
ಇಬ್ಬರು ಕಿತ್ತಾಡ್ತಿದ್ರು. ನನ್ನ ಮಗ ಸುಮ್ಮನೆ ಆಗಪ್ಪ ಅಂತ ಸುಮ್ಮನೆ ಆಗಿ ಇರಿಸ್ದೆ.
ಚುಂಪು ಚುಂಪು ನಮ್ದು ಕಣೋ.
ಹಾಗೆ ಬ್ಲೌಸ್ ಕೊಡ್ತೀನಿ ಅಂತಿದ್ರಲ್ಲ ಹೊಲಿಯೋದಕ್ಕೆ, ಆ ಅಕ್ಕ ಇರಲಿಲ್ಲ, ಎಲ್ಲೋ ಹೋಗಿದ್ದಾರಂತೆ ಮದುವೆಗೆ, ಅದಕ್ಕೆ ನಾಳೆ ಇಸ್ಕೊತೀನಿ ಕೊಟ್ಟೋಗಿರಿ ಅಂತ ಅಂದರು.
ಏ ನಮ್ದು ಕೊಡೆ. ಓ ಏ ತಡಿಯ.
ಸರಿ ಅಂತ ಅಂದು ಕೊಟ್ಬಿಟ್ಟಿರ್ತಾರಂತ ಹೋಗಿ ಕೊಟ್ಬಿಟ್ಟು ಪಾಪ ಮತ್ತೆ ಆಸ್ಪತ್ರೆ ಸ್ವಲ್ಪ ಹೊತ್ತು ಆಟ ಆಡ್ಬಿಟ್ಟು ಟೈಮ್ ಪಾಸ್ ಮಾಡ್ಕೊಂಬಂದು.
ಕೊಡೆ ನಮ್ದು ನಮ್ದು ಕೊಡೆ.
ನೋಡಿ ಎಷ್ಟು ಬುದ್ಧಿವಂತ ಗೊತ್ತಾ? ಸರಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಟು. ಅಲ್ಲೇ ಸಂಜೆ ಆಗಿತ್ತು. ನಾಳೆ ಎಷ್ಟು ಅಲ್ಲಿಂದ ಹೊರ್ಟು ಬರ್ಬೇಕಾದ್ರೆ ನನ್ನ ಮಗನೂ ಮತ್ತು ಇವ ಪಾಪ ಇಬ್ಬರು ಹತ್ಬಿಟ್ರು. ಏನಕ್ಕೆ ಅಂದರೆ ನನ್ನ ಮಗನ ಚಪ್ಪಲಿ ಹಾಕೊಂಡ್ಲವಳು, ನನ್ನ ಮಗ ನನ್ನ ಚಪ್ಪಲಿ ಕೊಡು ಕೊಡು ಅಂತ ಕೊನೆಗೆ ಅದು ಪಾಪ ನನ್ನ ಮಗಂಗೆ ಏನೋ ಒಂದು ಹೇಳಿ ಯಾಮಾರಿಸಿ ಕರ್ಕೊಂಬಂದೆ, ಸಮಾಧಾನ ಮಾಡಿ ಕಳಿಸ್ತೀನಿ ಬಾ ಅಂತ ಅಂದ್ಬಿಟ್ಟು ಸೀದಾ ಮನೆಗೆ ಬಂದು ಪಾಪ ಮ್ಯಾಗಿ ಹೆಂಗೈತೆ? ಹಾಂ, ಯಾರು ಮಾಡಿದ್ದು? ಇವರೇ ಮಾಡಿದ ಮ್ಯಾಗಿನ.
ಕೈಗೆಲ್ಲ ಬಂತು.
ಮನೆಗೆ ಬಂದು ಮ್ಯಾಗಿ ಮಾಡ್ಕೊಂಡು ತಿಂದು ತಿರ್ಗಾ ನಮ್ಮ ಮನೆಗೆ ಹೋದೆ. ಅಮ್ಮ ಕಾಳು ಹಪ್ಳ ಇಟ್ಟಿದ್ರು, ಬೆಳಗ್ಗೆನೇ ಹೇಳ್ತಿದ್ರು ಒಂದು ಐದು ಸೇರು ಕಾಳು ಹಪ್ಳ ಇಡ್ತೀನಿ ಬೇಗ ಬಾ ಹಪ್ಳ ಓದ್ತೀವಂತೆ ಅಂದ್ಬಿಟ್ಟು. ಅಪ್ಪ ಐದು ಸೇರು ಹಪ್ಳ ಅಷ್ಟು ನಮ್ಮ ಅಮ್ಮಂಗೆ ಜಗಳನೇ ಆಡ್ಬಿಟ್ಟೆ ನಾನಂತೂ. ಏನಕ್ಕಮ್ಮ ಹಬ್ಬದ ಹಿಂದೆ ಮುಂದೆ ಇಷ್ಟು ಹಪ್ಳ ಇಕ್ಕೊಂಡು ಕೂತ್ಕೊಂತೀಯ, ಬೆನ್ನ ಬರುತ್ತಲ್ವ ಅಂತ. ನಮ್ಮಮ್ಮ ಎಷ್ಟು ಹೇಳಿದ್ರು ಕೇಳಲ್ಲ, ಅವ್ರಿಗೆ ಮನ್ಸಿಗೆ ಬಂದಂಗೆ ಮಾಡೋದು.
ಹಾಗೆ ನಮ್ಮಮ್ಮ ಒಬ್ಬರೇ ಅರ್ದಿಲ್ಲ ಐದು ಸಾರಿ ಹಪ್ಳನೂ. ನಮ್ಮ ಅತ್ತೆ, ನಮ್ಮ ಅತ್ತೆ, ನಮ್ಮ ಅತ್ತೆರಮ್ಮ ಅಂದರೆ ಅಜ್ಜಿ ಎಲ್ಲ ಬಂದಿದ್ದರು. ಅವ್ರು ಇರೋದಕ್ಕೆ ಎಷ್ಟು ಬೇಗ ಆಯಿತು ಗೊತ್ತಾ, ಹಪ್ಳ ಎಲ್ಲ ಮುಗಿಸ್ದು ಒಂಬತ್ತು ಗಂಟೆ ಆಯಿತು. ನಿಮಗೆಲ್ಲ ನೆನಪಿರ್ಬೋದು ಅನಿಸುತ್ತೆ, ಚಿಕ್ಕ ಮಕ್ಕಳಲ್ಲಿ ಈ ಥರ ಕಾಳು ಹಪ್ಳ ಇರ್ತಾಯಿದ್ರು ಬೇಸಿಗೆ ರಜಾ ಬಂತು ಅಂದರೆ. ಆವಾಗ ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ಮನೆ ಮನೆಗೆ ಹೋಗಿ ಹಪ್ಳ ಹರಿತಾಯಿದ್ದೋ. ಒಂಥರ ಖುಷಿ ಆಗೋದು, ಹಪ್ಳ ಒತ್ತೋದು, ಹಪ್ಳ ಹಾರಾಕೋದು. ತುಂಬ ಮೆಮೊರೀಸ್ ಇದೆ ಅವೆಲ್ಲ ನನಗಂತೂ. ಯಾರೆಲ್ಲ ಒಂಥರ ಹಪ್ಳ ಒತ್ತಿದ್ದೀರಾ ಅಥವಾ ಅರ್ದಿದ್ದೀರಾ ಇದ್ದರೆ ಕಮೆಂಟ್ ಮಾಡಿ. ಆವಾಗಂತೂ ಹಪ್ಳ ಹರಿಯೋರು ಕರೆದ್ರೆ ಸಾಕು ಅಂತ ಕಾಯ್ತಿರುವ. ಕರೆದ್ರೆ ಒಂದೊಂದ್ಸಲ ಯಾಕಾರ ಕರೀತಾರಪ್ಪ ಅಂತ ಒಂದ್ಸಲ ಹಂಗೆ ಅನ್ಸೋದು, ಒಂದ್ಸಲ ಈ ಥರ ಅನ್ಸೋದು. ತಿರ್ಗಾ ಹೋದರೆ ಜ್ಯೂಸು ಮತ್ತು ಕಾಫಿ ಎಲ್ಲ ಕೊಡೋದು, ಹಂಗೆಲ್ಲ ಮಾಡೋದು ಒಂಥರ ಖುಷಿ. ಆಮೇಲೆ ಚಿಕ್ಕ ಮಕ್ಕಳು ಹೋಗ್ತಿರ್ಲಿಲ್ವಲ್ಲ ನಾವು ಅವಾಗ, ದುಡ್ಡು ಕೊಡ್ತೀನಿ ಬಾ, ಇಲ್ಲ ಚಾಕ್ಲೇಟ್ ಕೊಡಿಸ್ತೀನಿ ಬಾ ಅಂತ ಕರೆಯೋರು. ಅವಾಗ ಖುಷಿ, ಚಾಕ್ಲೇಟ್ ತಿನ್ನಬೇಕು ಅಂತಂದರೆ ಅಲ್ವಾ. ತಿರ್ಗಾ ಹೋಗ್ಬಿಡಿವೋ ಹಪ್ಳ ಒತ್ತೋದಕ್ಕೆ. ನಾನು ಜಾಸ್ತಿ ಹಪ್ಳ ಒತ್ತಿ ಮತ್ತು ಹಪ್ಳ ಹಾರಾಕೋದೆಲ್ಲ ನೋಡಿ ಮಾಡ್ತಿದ್ದೆ ಅವಾಗ. ಅರಿಯೋಕೆ ಅಷ್ಟೊಂದು ಬರ್ತಿರ್ಲಿಲ್ಲ, ಅದಕ್ಕೆ ಅವರೇ ಹರ್ಕೊತಿದ್ರು. ನೋಡಿ ಹೆಂಗೆ ಈ ಥರ ಹಪ್ಳ ಹಾರಾಕ್ತೀವಿ ನಾವು ಅಂದರೆ, ಒಂದ್ರ ಮೇಲೆ ಒಂದು ಹಪ್ಳ ಹಾಕೋದು. ಇವಾಗ ಒಂದ್ರ ಮೇಲೆ ಒಂದು ಹಪ್ಳ ಹಾಕಿ ಮತ್ತೆ ಬೆಳಗ್ಗೆ ಎದ್ದು ಬಿಸಿಲಿಗೆ ಹಾರಾಕ್ಬಿಟ್ಟು ಆ ಪುಡಿ ಎಲ್ಲ ಹೋಗೋ ತನಕ ಬ ಒಣ ಬಟ್ಟೆ ತಗೊಂಡು ಒರೆಸಿ ಎತ್ತಿಡ್ತಿದ್ದು. ಒಂದು ವರ್ಷದ ತನಕ ಹಪ್ಳ ಬರ್ತವೆ ಇವು. ಆವಾಗ ಹಳ್ಳಿ ಕಡೆ ಎಲ್ಲ ಮಾಡ್ತಾರೆ, ಇವಾಗೂ ಮಾಡ್ತಾರೆ ಹಂಗೋ ಗೊತ್ತಿಲ್ಲ. ಈಗ ಒಂದು ಹಪ್ಳನೇ ಒಂದು ಮೂರು ರೂಪಾಯಿ ಒಂದು ಹಪ್ಳ ಆಗಿದೆ, ಕಾಳು ಹಪ್ಳ. ಅಪ್ಪ ಅಚ್ಚುಕಟ್ಟಾಗಿ ಮನೆಗೆ ಮಾಡ್ಕೊಳೋದು ಸ್ವಲ್ಪ ರಿಸ್ಕ್ ಜಾಸ್ತಿ ಅಷ್ಟೇ. ನಾನು ನಮ್ಮ ಅಮ್ಮಂಗೆ ಹೇಳ್ತಿದ್ದೆ, ಅಮ್ಮ ಇಷ್ಟೊಂದು ರಿಸ್ಕ್ ಬರ್ತು ಮಾಡಪ್ಪ, ಅಚ್ಚುಕಟ್ಟಾಗಿ ದುಡ್ಡು ಕೊಟ್ಟು ತಗೊಬಂದು ತಿನ್ಬೋದಲ್ವೇನಮ್ಮ ಅಂತಂದರೆ, ಸುಮ್ಮನೆ ಮನೆಗೆ ಮಾಡೋಷ್ಟು ಸಿಗೋ ರುಚಿ ಅವೆಲ್ಲ ಹಪ್ಳಗಳು, ಏನೋ ಒಂಥರ ಖುಷಿ ಸಿಗುತ್ತಲ್ವ. ಆವಾಗ ನಮ್ಮಮ್ಮ ಎಲ್ಲ ಇಕ್ತಾಯಿದ್ರು ಹಪ್ಳ, ನಿಮ್ಮ ಕಾಲಕ್ಕೆ ನೀವೇನು ಇಕ್ಕಲ್ಲ ಬಿಡು ಹಪ್ಳನ ಅಂತ ಅಂತಿದ್ರು. ಇಲ್ಲಪ್ಪ ನಾನು ತಿನ್ನೋದು ಇಲ್ಲ, ಇಷ್ಟು ರಿಸ್ಕ್ ನಂಗೆ ತೊಗೊಳಕ್ಕೂ ಆಗಲ್ಲ, ನೀವು ಇರೋ ತನಕ ಅಷ್ಟೇ ಕಣಮ್ಮ ಈ ಹಪ್ಳ ಎಲ್ಲ ಅಂತ ಅಂತಿದ್ದೆ. ನಮ್ಮಮ್ಮ ನಗ್ತಾಯಿದ್ರು. ಯಪ್ಪ ಎಷ್ಟು ಕಷ್ಟ ಆಗುತ್ತಾ ಹಪ್ಳ ಮಾಡೋದು ಅಂದರೆ, ಹಿಟ್ಟು ಒಂಥರ ಹದ್ವಾಗಿ ಕಲ್ಸೋದು, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಾಕಬೇಕು, ಚೆನ್ನಾಗಿ ಮಿದಿಬೇಕು, ಇಡೀ ನೈಟ್ ನೆನೆಸಿ. ಅಮ್ಮ ಶುಕ್ರವಾರ ಶನಿವಾರ ನೈಟ್ ಕಲಸಿ ಭಾನುವಾರ ಮಧ್ಯಾಹ್ನದಿಂದ ಅರಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನೋಡಬೇಕು ಅದು ಹೆಂಗೆ ಆದ್ಮೇಲೆ ಹೆಂಗೆ ಬರ್ತಾವೆ ಹಪ್ಳ ಅಂತ. ನಾನು ಅಮ್ಮನ ಮನೆಯಿಂದ ವರ್ಷೊತ್ತಿಗೆ ನಮ್ಮ ಮನೆಯವರು ನೆನ್ನೆ ಎಲ್ಲ ಮಿಷಿನಿಗೆ ಬಟ್ಟೆ ಹಾಕಿದ್ದೆ, ಎಲ್ಲ ಫುಲ್ಲು ಎಲ್ಲ ಮಡ್ಚಿದ್ದಾರೆ ನೋಡಿ, ಎಷ್ಟು ನೀಟಾಗಿ ಮಡ್ಚಿದ್ದಾರೆ ಅಂತ. ಎತ್ತಕ್ಕೆ ಅವ್ರಿಗೆ ಬಂದಿಲ್ಲ, ಎಲ್ಲೆಲ್ಲಿ ಯಾವ್ಯಾವ ವಸ್ತು ಇರಬೇಕು ಅಂತ ಅವ್ರಿಗೆ ಗೊತ್ತಿಲ್ಲ ಬಟ್ಟೆಗಳ್ನ, ಹಾಗಾಗಿ ಹಿಂಗೆ ಬಿಟ್ಟಿದ್ದಾರೆ. ಹಾಂ, ಟೈಮಲ್ಲೇ ಒಂಬತ್ತು ಗಂಟೆ. ನಮ್ಮ ಮನೆಗೆ ಹಪ್ಳ ಹರಿಯೋಕ್ಕೆ ಅಂತ ಹೋಗಿದ್ದೆ, ವೀಡಿಯೋ ಮಾಡಿದ್ದೀನಿ, ನಾಳೆ ಅಪ್ಲೋಡ್ ಮಾಡ್ತೀನಿ ನೋಡಿ ಬೆಳಗಿನ ಏನು ಮಾಡಿದೆ ಇಲ್ಲ ಅಂತ. ಇವತ್ತು ನಮ್ಮ ಮನೆ ತುಂಬ ಮನೆ ಕೆಲಸ ಎಲ್ಲ ಮಾಡಿದ್ದಾರೆ. ಏನಕ್ಕೆ ಅಂದರೆ ಬೆಳಗ್ಗೆ ಡ್ಯೂಟಿಗೆ ಹೋಗಿದ್ದೆ, ಮತ್ತು ಕೆಲಸ ತುಂಬ ಇತ್ತು ಇವತ್ತು. ಕೆಲಸದಲ್ಲಿ ಸ್ವಲ್ಪ ಪೇಷಂಟ್ ಜಾಸ್ತಿನೇ ಇದ್ರು ಇವತ್ತು. ಅಲ್ಲಿಂದ ಬಂದು ಬರ್ಡೇಗೆ ಹೋಗ್ಬೇಕಿತ್ತು, ಅಲ್ಲಿಂದ ಬಂದು ಅಮ್ಮ ಬೇರೆ ಹಪ್ಳ ಇಡ್ತೀನಿ ಅಂತ ಹೇಳಿದ್ರಲ್ಲ, ಪಾಪ ಅವಳು ಸಾಕಾಗ್ತಾಳೆ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ನನ್ನ ಮಗನಿಗೆ ಅವ್ನಿಗೆ ರೆಡಿ ಮಾಡಿ ಅವ್ನಿಗೆ ಊಟ ಮಾಡಿಸಿ ತಿಂಡಿ ತಿನ್ನಿಸಿ ಎಲ್ಲ ಆಲ್ಮೋಸ್ಟ್ ಕೆಲಸ ಅವರೇ ಮಾಡಿದ್ದಾರೆ ಇವತ್ತು. ಬಟ್ಟೆನೂ ಸಹ ಅವರೇ ಮಡ್ಚಿದ್ದಾರೆ. ದಿನಿ ನೋಡಿ ಇಲ್ಲೇ ಅವರೇ, ಬರ್ರಿ. ದಿನೇ ಬೆಳಗ್ಗೆಯಿಂದ ಫುಲ್ಲು ಸ್ಟ್ರೈನ್ ಆಗಿದೆ. ಏನಕ್ಕೆ ಅಂದರೆ ಫ್ರೀನೇ ಇಲ್ಲ ಇವತ್ತಂತೂ ನನಗಂತೂ. ನಾಳೆ ಬೇರೆ ಸೋಮವಾರ, ಮತ್ತೆ ನಾನು ಡ್ಯೂಟಿ ಕಂಟಿನ್ಯೂ ಮಾಡಬೇಕು. ಇವತ್ತಿನ ವೀಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ ಪ್ಲೀಸ್. ನನ್ನ ಚಾನಲ್ ಇನ್ನು ಸಬ್ಸ್ಕ್ರೈಬ್ ಮಾಡಿದ್ರೆ ಅಂತ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಫೇಸ್ ಏನೋ ಕ್ಲಾರಿಟಿ ಬರ್ತಿಲ್ಲ ಅಂತಲೇ ಅದು ಕರೆಕ್ಟಾಗಿ ಕ್ಯಾಮ್ರಾ ಹತ್ರನೇ ಡಿಸ್ಪ್ಲೇ ಹೋಗ್ಬಿಟ್ಟಿದೆ. ಅಂದರೆ ಮೊನ್ನೆ ಹಾಕಿದ್ದೆ ಟೆಂಪರ್ ಗ್ಲಾಸು, ಹೇರ್ ಬಿಟ್ಕೊಂಡಿದ್ದೆ, ಮತ್ತೆ ಹೋಗಿ ಚೇಂಜ್ ಮಾಡಿಸ್ಕೊಂಬರ್ಬೇಕು. ನೋಡೋಣ, ಆ ಕಡೆ ಹೋದರೆ ಎಕ್ಸ್ಚೇಂಜ್ ಮಾಡಿಸ್ಕೊಂಬರ್ತೀನಿ, ಅಂದರೆ ಟೆಂಪರ್ ಗ್ಲಾಸ್ ಚೇಂಜ್ ಮಾಡಿಸ್ತೀನಿ. ಇದು ತುಂಬ ಹೀಟ್ ಮಾಡಿ ಹಾಕಿದ್ರೆ ಮತ್ತೆ ಏನಕ್ಕೆ ಹಂಗಾಯ್ತಾ ಗೊತ್ತಿಲ್ಲ. ಅಲ್ಲೇ ಎರಡು ಸಲ ಚೇಂಜ್ ಮಾಡಿಸ್ದೆ, ಇನ್ನೂ ಹದಿನೈದು ಸಹ ಆಗಿಲ್ಲ ನೋಡಿ. ಅಲ್ಲೇ ಹೇರ್ ಬಿಟ್ಕೊಂಡಿದ್ದೆ ನಾನು ಟೆಂಪರ್ ಗ್ಲಾಸು. ಏನಕ್ಕೆ ಹೀಗಾಗ್ತಿದೆ ಅಂತ ಕಮೆಂಟ್ ಮಾಡಿ. ನನಗೆ ಡೈಲಿ ಹಂಡ್ರೆಡ್ ಡೇಸ್ ಚಾಲೆಂಜ್ ಮಾಡಬೇಕು ಅಂತ ಅನಿಸುತ್ತೆ, ಬಟ್ ಟೈಮು ಸಿಗ್ತಿಲ್ಲ. ಅಂದರೆ ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ ನಂಗೆ ಕ್ಲಾರಿಟಿನೂ ಗೊತ್ತಾಗ್ತಿಲ್ಲ. ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ ಸ್ವಲ್ಪ ಕ್ಲೂ ಕೊಡಿ, ಮಾಡ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತೀನಿ. Bye, good night.